ಕರಗಳನ್ನು ಜೋಡಿಸುತ್ತಾ ನಿಂದಿಗೆನು ನಿನ್ನೆದುರು, ವರ ನೀಡಿ ದಯೆಯಿಂದ ಪರಿಪಾಲಿಸು. ಸಿರಿಗೌರಿ ಶಿವಸತಿಯೇ ಬಂದೊಮ್ಮೆ ನೋಡಿಲ್ಲಿ, ಧರೆಯೊಳಗೆ ಜನರೆಲ್ಲ ನರಳುತಿಗರು, ಧರೆಯೊಳಗೆ ಜನರೆಲ್ಲ ನರಳುತಿಗರು. ಅಕ್ಷಯ ತೃತೀಯದೊಳು ತುಪ್ಪ ದೀಪವ ಹಚ್ಚಿ ಭಕ್ಷ್ಯ ಭೋಜ್ಯವು ಭಕ್ತಿ ಭಜನೆಯಮ್ಮ. ಸುಕ್ಷೇಮವನಿತ್ತು ಹರಸೆಂದು ಬಾಗುವೆವು, ತಕ್ಷಣವೇ ನೀ ಬಂದು ರಕ್ಷಿಸೆಮ್ಮ, ತಕ್ಷಣವೇ ನೀ ಬಂದು ರಕ್ಷಿಸೆಮ್ಮ. ಕರಗಳನ್ನು ಜೋಡಿಸುತ್ತಾ ನಿಂದಿಗೆನು ನಿನ್ನೆದುರು, ವರ ನೀಡಿ ದಯೆಯಿಂದ ಪರಿಪಾಲಿಸು. ಪರಶಿವೆಯೇ ದೀರ್ಘ ಸೌಮಂಗಲ್ಯದಾತೆಯೇ, ಗಿರಿಜಾತೆ ಉಮೆಯೇ ಶಂಕರಿ ಭದ್ರೆಯೇ, ವರಸುಗುಣೆ ಚಂದ್ರಮುಖಿ ಪರಮ ಪಾವನೆ ವಿಮಲೆ, ಶರಣೆಂದು ವಂದಿಸುವೆ ಪೊರೆ ಗೌರಿಯೇ. ಘೋರ ವ್ಯಾಧಿಯು ಬಂದು ಪೀಡಿಸಿದೆ ಎಲ್ಲರನು, ಮಾರಕದ ರೋಗವನ್ನು ಒಡೆದೋಡಿಸು. ಆರೋಗ್ಯ ಸಂಪದವ ಕರುಣಿಸುತ್ತ ರಕ್ಷಿಸು, ಭಾರತೀಯರಿಗೆ ನೆಮ್ಮದಿಯ ಹರಸು, ಭಾರತೀಯರಿಗೆ ನೆಮ್ಮದಿಯ ಹರಸು. ಕರಗಳನ್ನು ಜೋಡಿಸುತ್ತಾ ನಿಂದಿಗೆನು ನಿನ್ನೆದುರು, ವರ ನೀಡಿ ದಯೆಯಿಂದ ಪರಿಪಾಲಿಸು, ವರ ನೀಡಿ ದಯೆಯಿಂದ ಪರಿಪಾಲಿಸು.